ಶ್ರೀಮತೆ ರಾಮಾನುಜಾಯ ನಮಃ. ನಿಮ್ಮ ಪ್ರಶ್ನೆ ಏನು ಅಂತಂದರೆ, ಯಾರೋ ಒಬ್ಬರು ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲೋ ಅಥವಾ ಇನ್ನೊಂದು ಜಾಗದಲ್ಲೋ ಶತ್ರು ಸಂಹಾರ ಯಾಗ ಅಂತ ಹೇಳಿ ಯಾವುದೋ ನನಗಾಗದಂತಹ ಶತ್ರುವಿನ ಹೆಸರನ್ನು ಇಟ್ಟು ಶತ್ರು ಸಂಹಾರವಾಗಲಿ ಅಂತ ಯಾಗವನ್ನು ಮಾಡಿದ್ರೆ, ಹೋಮವನ್ನು ಮಾಡಿದ್ರೆ ಅವರು ನಿಜವಾಗಿಯೂ ಶತ್ರುಗಳು ಸಂಹಾರ ಆಗ್ಬಿಡ್ತಾರಾ ಅನ್ನೋದು ಪ್ರಶ್ನೆ. ಇತ್ತೀಚೆಗೆ ನಮ್ಮ ಸಮಾಜದಲ್ಲಿ ಬಹಳ ಜನ ಪದೇ ಪದೇ ಈ ಹೆಸರುಗಳು ಬರ್ತಾನೇ ಇದೆ. ಅವರಿಗೆ ಇವರು ಶತ್ರು ಸಂಹಾರ ಯಾಗ ಮಾಡಿಸಿದ್ರು, ಇವರಿಗೆ ಅವರು ಶತ್ರು ಸಂಹಾರ ಯಾಗ ಮಾಡಿಸಿದ್ರು ಅಂತ ಸಮಾಜದಲ್ಲಿ ಹೆಚ್ಚು ಹೆಚ್ಚು ಶತ್ರು ಸಂಹಾರ ಯಾಗದ ಪ್ರಸ್ತಾಪ ಆಗ್ತಾಯಿದೆ. ಹಾಗಾಗಿ ಧಾರ್ಮಿಕವಾಗಿ ಬಹಳ ಜನ ಪ್ರಶ್ನೆ ಕೇಳೋದೇನು ಅಂದರೆ, ನೀವು ಕೇಳಿದ ಪ್ರಶ್ನೆನೇ ಅವರು ಕೇಳ್ತಾರೆ. ನಿಜವಾಗಿಯೂ ಈ ಶತ್ರು ಸಂಹಾರ ಯಾಗ ಎಲ್ಲ ಮಾಡಿಸ್ಬಿಟ್ರೆ ಶತ್ರುಗಳೆಲ್ಲ ನಾಶವಾಗ್ಬಿಡೋದೇ ಆಗೋದಾದರೆ ಶತ್ರು ಸಂಹಾರ ಯಾಗ ಮಾಡಿಸ್ಬಿಡ್ಬೋದಲ್ಲ ಅಂತ ಬಹಳ ಜನ ಯೋಚನೆ ಮಾಡ್ತಾರೆ. ಆದರೆ ನಮ್ಮ ಶಾಸ್ತ್ರಗಳಲ್ಲಿ ಹಾಗೆಲ್ಲ ಬಹಳ ಸುಲಭವಾಗಿ ಒಬ್ಬ ವ್ಯಕ್ತಿನ ಪ್ರಾಣವನ್ನು ತೆಗೆಯೋದಕ್ಕೆ ಸಾಧ್ಯವಿಲ್ಲ. ಮತ್ತು ಪ್ರಾಣ ತೆಗೆಯೋದನ್ನು ಶಾಸ್ತ್ರಗಳು ಒಪ್ಪೋದಿಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಜೀವಿಸುವ ಹಕ್ಕಿದೆ ಅನ್ನೋದು ನಮ್ಮ ಧರ್ಮಗಳು ಒಪ್ಕೊಳ್ತವೆ. ಹಾಗಾಗಿಯೇ ಅಹಿಂಸಾ ಪರಮೋ ಧರ್ಮ ಅಂತ ಜೈನಿಸಮ್ಮು ಕೂಡ ಬಂದಿದ್ದು. ಮನುಷ್ಯರೆಲ್ಲರೂ ಬದುಕಬೇಕು ಅಂತ ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ ಹಿಂದೂ ಧರ್ಮ ಹೇಳ್ತು. ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್, ಒಬ್ಬರಿಗೂ ದುಃಖ ಆಗದೇ ಇರಲಿ ಅಂತ ಅಂತು. ಹಾಗಿದ್ದಾಗ ಯಾರೋ ಒಬ್ಬರು ಇನ್ನೊಬ್ಬರನ್ನ ಶತ್ರು ಅಂತ ತೀರ್ಮಾನ ಮಾಡಿ ಅವರ ಮೇಲೆ ಶತ್ರು ಸಂಹಾರ ಯಾಗ ಮಾಡಿದ ತಕ್ಷಣ ಅವರು ಮರಣಕ್ಕೆ ಈಡಾಗ್ಬಿಡ್ತಾರೆ, ಅವರು ಸತ್ತೋಗ್ಬಿಡ್ತಾರೆ ಅನ್ನೋದು ಸರಿಯಲ್ಲ. ಹಾಗೆಲ್ಲ ಆಗೋದಿಲ್ಲ. ಆ ಹೋಮಗಳಿಗೆ ಯಾಗಗಳಿಗೆ ಫಲ ಇದೆ, ಇಲ್ಲ ಅಂತಲ್ಲ. ಅದು ಮರಣ ಸಮಾನ ದುಃಖ ಅಂತ ಆಗುತ್ತೆ. ಕೆಲವೊಮ್ಮೆ ರೋಗಗಳು ಬರ್ಬೋದು, ಅವಮಾನ ಆಗ್ಬೋದು, ಅಥವಾ ಹಣಕಾಸಿನ ತೊಂದರೆಗಳು ಉಂಟಾಗ್ಬೋದು. ಆದರೆ ಪ್ರಾಣವೇ ಹೋಗುತ್ತೆ ಅನ್ನೋದೇನು ಹೇಳಿಲ್ಲ. ಪ್ರಾಣವನ್ನು ಹೋಗುವಂತಹ ಪ್ರಕ್ರಿಯೆಗಳು ಕೂಡ ಭಾರತದ ಶಾಸ್ತ್ರದಲ್ಲಿ ಇದೆ ಅನ್ನೋದು ನಿಜ. ಆದ್ರೂ ಎಲ್ಲರೂ ಮಾಡಿದ್ರೆ ಅದು ಸಕ್ಸಸ್ ಆಗೋದಿಲ್ಲ. ನಂಬರ್ 1. ನಂಬರ್ 2, ಇವನು ಒಳ್ಳೆಯವನಾಗಿದ್ದು ಒಳ್ಳೆಯವನ ಮೇಲೆ ಯಾರಾದರೂ ಕೆಟ್ಟವರು ತುಂಬ ಹಿಂಸೆ ಕೊಡ್ತಾ ಇದ್ದರೆ ಆ ಪ್ರಯತ್ನವನ್ನು ಮಾಡ್ಬೋದೇ ಹೊರತು ದೇವರಿಗೂ ಗೊತ್ತಾಗುತ್ತಲ್ವೇ, ನಾನೇ ಒಳ್ಳೆಯವನ ಅಲ್ವಾ ಅಂತ ಫಸ್ಟ್ ಯೋಚನೆ ಮಾಡ್ಕೋಬೇಕು ಹೋಮ ಮಾಡೋದಕ್ಕಿಂತ ಮುಂಚೆ ಇನ್ನೊಬ್ಬರ ಮೇಲೆ. ಇದು ಎರಡನೇದು. ಇನ್ನು ಮೂರನೇದು, ಈ ಶತ್ರು ಸಂಹಾರ ಅಂತಂದರೆ ಶತ್ರುವಿನ ಪ್ರಾಣವನ್ನು ತೆಗೆಯೋದು ಅಂತಲ್ಲ. ಶತ್ರುಗಳಾಗಿರುವ ಅವರ ಮನಸ್ಸಿದೆಯಲ್ಲ, ಆ ದುಷ್ಟ ಬುದ್ಧಿ ಇದೆಯಲ್ಲ, ಆ ದುಷ್ಟ ಬುದ್ಧಿ ಸಂಹಾರವಾಗಲಿ, ಅವರ ಮನಸ್ಸು ಪರಿವರ್ತನೆ ಆಗಲಿ, ಅದಕ್ಕೋಸ್ಕರ ಹೋಮ ಮಾಡ್ತೀವಿ ಅಂತ. ಹಾಗಾಗಿ ಸಂಹಾರ ಅನ್ನೋದು ಕೆಟ್ಟ ಬುದ್ಧಿಯ ಸಂಹಾರವೇ ಹೊರತು ಆ ವ್ಯಕ್ತಿಯ ಸಂಹಾರವೇ ಅಲ್ಲ. ಹೀಗೆ ಈ ಮೂರು ಥರ ನಾವು ಅರ್ಥ ಮಾಡಿಕೊಂಡ್ರೆ ಆಗ ಶತ್ರು ಸಂಹಾರ ಯಾಗ ಮಾಡ್ತಾ ಇರೋದು ಯಾಕೆ ಮಾಡಿ.